Welcome back to Ashok Educational Groups. Positive parenting ಅನ್ನೋದು ಮೋಸ್ಟ್ ಎಫೆಕ್ಟಿವ್ ಪೇರೆಂಟಿಂಗ್. ಯಾಕಂದರೆ ಅನಾಥಾಶ್ರಮಗಳು, ವೃದ್ಧಾಶ್ರಮಗಳು, ಮುದಿ ವಯಸ್ಸಿನಲ್ಲಿ ಪೋಷಕರನ್ನು ಹೊರಹಾಕುವಂಥದ್ದು ಇತ್ತೀಚೆಗೆ ಹೆಚ್ಚಾಗಿ ನಡೆಯುತ್ತಿದೆ. ಅದು ನಮ್ಮ ಭಾರತೀಯ ಅದ್ಭುತ ಸಂಸ್ಕೃತಿಯಲ್ಲೂ ಸಹ ನಡೆಯುತ್ತಿದೆ ಎಂಬುದು ನೋವಿನ ಸಂಗತಿ. ಪೋಷಣೆ ಎಂಬುದು ಎರಡು ಹಂತದಲ್ಲಿ ನಡೆಯುತ್ತೆ, ಬಾಲ್ಯ ಹಾಗೂ ಹದಿಹರೆಯದ ವಯಸ್ಸು. ಬಾಲ್ಯದಲ್ಲಿ ಅತ್ಯಂತ ಪ್ರೀತಿ ಮತ್ತು ಕೇರ್, ಇಂಟ್ರೆಸ್ಟಿಂದ ನಾವು ಬೆಳೆಸ್ತೀವಿ. ಹಾಗಾದರೆ ಹದಿಹರೆಯದ ವಯಸ್ಸಿನಲ್ಲಿ ಬೆಳೆಸುವುದಾದರೂ ಹೇಗೆ ಎಂಬುದನ್ನು ನೋಡೋಣ. ಈ ವಯಸ್ಸು ಅತ್ಯಂತ ಸೂಕ್ಷ್ಮವಾದಂಥ ವಯಸ್ಸು. ಮಗು ಮಾನಸಿಕ ಮತ್ತು ದೈಹಿಕವಾಗಿ ಬೆಳೆಯುತ್ತಿರುತ್ತೆ. ಎಲ್ಲ ಪೋಷಕರು ಸಹ ಅತ್ಯುತ್ತಮ ಪೋಷಕರು. ಆದರೆ ಯಾವಾಗ ಮಗು ಹದಿಹರೆಯದವರಾಗಿ ಬೆಳೆಯುತ್ತದೆಯೋ ಎಲ್ಲ ಬದಲಾಗಿ ಹೋಗುತ್ತೆ. ಅವರ ದೈಹಿಕ ಮತ್ತು ಮಾನಸಿಕ ಬದಲಾವಣೆಗಳು ಅವರನ್ನು ಹಾಗೂ ಪೋಷಕರನ್ನು ಸಹ ಗೊಂದಲ ಮತ್ತು ಅಸಮಾಧಾನಗೊಳಿಸಬಹುದು. ಮಕ್ಕಳು ದೈಹಿಕವಾಗಿ ಬೆಳೆಯುತ್ತಾ ಹೊಸ ಜೀವನ ಜೀವನ ಪದ್ಧತಿಗಳನ್ನು ಕಲಿಯುವಂಥ ಸಮಯದಲ್ಲಿ ಪೋಷಕರಾದಂತಹ ನಾವು ಹೊಸ ಪೋಷಕ ತಂತ್ರಗಳನ್ನು ಅಳವಡಿಸಿಕೊಳ್ಳುವ ಅವಶ್ಯಕತೆ ಇದೆ. ಅಂತಹ ಪೋಷಕ ವಿಧಾನಗಳನ್ನು ನೋಡೋಣ. ನಿರೀಕ್ಷೆಗಳು, ಎಕ್ಸ್ಪೆಕ್ಟೇಷನ್ಸ್. ದೊಡ್ಡ ದೊಡ್ಡ ನಿರೀಕ್ಷೆಗಳನ್ನು ಮಕ್ಕಳ ಮೇಲೆ ಹೇರಬಾರದು. ಮಗು ಏನು ಮಾಡುತ್ತೋ ಅದರಲ್ಲಿ ಬೆಸ್ಟ್ ಮಾಡಲಿಕ್ಕೆ ಸಹಾಯ ಮಾಡಬೇಕು. ನಮ್ಮ ಕೆಲಸ ಅವರ ಕನಸುಗಳನ್ನು ಅಚೀವ್ ಮಾಡಲಿಕ್ಕೆ ಸಹಾಯ ಮಾಡಬೇಕೇ ಹೊರತು ನಮ್ಮ ಕನಸು, ನಮ್ಮ ಆಸೆ, ನಮ್ಮ ಇಂಟ್ರೆಸ್ಟ್ ಅಥವಾ ನಾವು ಮಾಡಲಾಗದನ್ನು ಅವರ ಮುಖಾಂತರ ಮಾಡಿಸುವಂತಹ ಸಂತೋಷವನ್ನು ಕಾಣಬಾರದು. ಅವರ ಪ್ಯಾಷನ್ ಹಾಗೂ ಇಂಟ್ರೆಸ್ಟ್ಗಳನ್ನು ಸಪೋರ್ಟ್ ಮಾಡಬೇಕು. ಗಮನವನ್ನು ಕೊಡಿ, ಜೊತೆಗೆ ಅವರ ಗೌಪ್ಯತೆಗೆ ಬೆಲೆ ಕೊಡಿ. Pay attention and respect their privacy. ಮೊದಲು ಪೋಷಕರಾಗಿ ನಾವು ಅವರು ಬೆಳೆಯುತ್ತಿದೆ ಅಥವಾ ಮಗು ಬೆಳೆಯುತ್ತಿದೆ ಎಂಬುದನ್ನು ತಿಳಿಬೇಕು. ಅಲ್ಲದೆ ಅವರಿಗೆ ಸ್ಪೇಸನ್ನು ಒದಗಿಸಿಕೊಡಬೇಕು. ಅವರು ಈ ವಯಸ್ಸಿನಲ್ಲಿ ಪ್ರತಿಯೊಂದನ್ನು ತಿರಸ್ಕರಿಸುವ ಅಥವಾ ಪ್ರಶ್ನಿಸುವ ಮನೋಭಾವವನ್ನು ಹೊಂದಿರುತ್ತಾರೆ. ನಾವು ಅರ್ಥ ಮಾಡಿಕೊಳ್ಳಬೇಕು. ಮಗು ಏನು ಮಾಡುತ್ತಿದೆ ಎಂಬುದನ್ನು ಪ್ರಶ್ನೆ ಮಾಡಬಾರ್ದು ಅಂದ ಅರ್ಥ ಅಲ್ಲ, ಅಂದರೆ ಮಾಡಬಾರ್ದು, ಪ್ರಶ್ನೆನೇ ಮಾಡಬಾರ್ದು ಅಂತ ಅರ್ಥ ಅಲ್ಲ. ಅವರು, ಅವರ ಸ್ನೇಹಿತರು, ಅವರ ಬಳಗ ಏನು ಮಾಡುತ್ತಿದೆ ಅಥವಾ ಏನು ಮಾಡುತ್ತಿದ್ದಾರೆ ಎಂಬುದನ್ನು ನಾವು ತಿಳ್ಕೋಬೇಕು. ಮತ್ತು ಮಕ್ಕಳಿಗೆ ಗೊತ್ತಾಗಬೇಕು, ನಮ್ಮ ಪೋಷಕರು ನಮ್ಮ ನನ್ನನ್ನು ನಮ್ಮನ್ನು ಗಮನಿಸುತ್ತಿದ್ದಾರೆ ಎಂಬುದನ್ನು ಅರ್ಥ ಮಾಡಬೇಕು, ಅರ್ಥ ಆಗಬೇಕು, ಆ ರೀತಿ ನಡ್ಕೋಬೇಕು. ಆರ್ಗ್ಯೂ ಆ್ಯಂಡ್ ನೆಕ್ಸ್ಟ್, ಮಗುವನ್ನು ಅನ್ವೇಷಿಸಲು ಪ್ರೇರೇಪಿಸಿ. ಅಂದರೆ urge your child to explore. ಮಗುವನ್ನು ಎನ್ಕರೇಜ್ ಮಾಡಿ. ಅವರ ಆ್ಯಕ್ಟಿವಿಟೀಸು, ಕೆಲಸ ಕಾರ್ಯಗಳನ್ನು ಮಾಡುವಾಗ ಮಗುವಿಗೆ ಕಾನ್ಫಿಡೆನ್ಸ್ ಬರುತ್ತೆ. ಮಗು ಯಾವುದರಲ್ಲಿ ಏನು ಮಾಡಲು ಇಂಟ್ರೆಸ್ಟ್ ಇದೆ ಎಂಬುದನ್ನು ತಿಳಿಯಲು ಪ್ರೇರೇಪಿಸಿ. ಅನಂತರ ಆ ವಿಷಯದಲ್ಲಿ ಮಾತ್ರ ಸಹಾಯ ಮಾಡಲು ಪ್ರಯತ್ನ ಪಡಿ. ಅದೇ ವಿಷಯದಲ್ಲಿ ಅವರು ಸಕ್ಸಸ್ ಆಗಲಿಕ್ಕೆ ಸಹಾಯ ಆಗುತ್ತೆ.
Next, don't criticise, empathise. ಅಂದರೆ ವಿಮರ್ಶೆ ಮಾಡಬೇಡಿ, ಸಹಾನುಭೂತಿಸಿ. ಮಗುವಿನ ನಡವಳಿಕೆಯನ್ನು ವಿಮರ್ಶೆ ಮಾಡಬೇಡಿ, ಅದರ ಸರಿ ತಪ್ಪುಗಳನ್ನು, ಆಗು ಹೋಗುಗಳನ್ನು ತಿಳಿಸಿ ಹೇಳಿ. ನಿಮ್ಮ ಅಪ್ರೋಚ್ ಅಥವಾ ನೀವು ಮಾಡುವಂಥ ಅಪ್ರೋಚ್ ಯಾವಾಗಲೂ ಪಾಸಿಟಿವ್ ಆಗಿರಬೇಕೇ ಹೊರತು ಹರ್ಟ್ ಮಾಡುವಂತಿರಬಾರ್ದು. ಸಹಾನುಭೂತಿ ಯಾಗೆ ಯಾವಾಗಿರಬೇಕಂದ್ರೆ, ಅವರು ಮಾಡಿರುವಂಥ ತಪ್ಪುಗಳಲ್ಲಿ, ಅವರ ಭಾವನೆಗಳಲ್ಲಿ ಯಾವುದಾದರೂ ಸರಿ ಇದೆ ಎಂಬುದನ್ನು ನೋಡಿ. ಮತ್ತು ಯಾವಾಗಲೂ ಹೊಗಳುವುದನ್ನು ಮರಿಬೇಡಿ, ಯಾಕಂದರೆ ಆ ಹೊಗಳಿಕೆ ಅವರಿಗೆ ಕಾನ್ಫಿಡೆನ್ಸು ಮತ್ತು ಇಂಟ್ರೆಸ್ಟ್ನ ಬೂಸ್ಟ್ ಮಾಡ್ತಾ ಇರುತ್ತೆ. ನೆಕ್ಸ್ಟ್, ಒಂದೇ ಥರದ ಆಸಕ್ತಿಯನ್ನು ಒಂದೇ ಥರದ ಆಸಕ್ತಿಯನ್ನು ಹುಡುಕಿಕೊಳ್ಳಿ. Try to find a common interest. ಅಂದರೆ ನೀವು ಎಕ್ಸ್ಪರ್ಟ್ ಆಗಿರಬೇಕಂತೇನಿಲ್ಲ, ಆದರೆ ಅವರ ಆ ಭಾವನೆಗಳನ್ನು ತಿಳಿದುಕೊಳ್ಳಲು ಅರ್ಥ ತಿಳಿದುಕೊಳ್ಳಲು ಪ್ರಯತ್ನಿಸು, ಅದು ಏನು ಇಷ್ಟಪಡುತ್ತಿದೆ ಎಂಬುದನ್ನು. ಮಗು ಯಾವುದಾದರೂ ಕಲೆಯನ್ನು ಎಂಜಾಯ್ ಅಥವಾ ಇಷ್ಟಪಟ್ಟರೆ ಅದರ ಬಗ್ಗೆ ಡಿಸ್ಕಸ್ ಮಾಡಿ. ಅದರೊಂದಿಗೆ ಡಿಸ್ಕಸ್ ಮಾಡಿದ್ದೇ ಆದಲ್ಲಿ ಅದರಲ್ಲಿ ಮತ್ತೆ ಮತ್ತೆ ಪ್ರೇರೇಪಿಸಿದಂಗಾಗುತ್ತೆ, ಕಾನ್ಫಿಡೆನ್ಸ್ ಬೂಸ್ಟ್ ಆಗುತ್ತೆ. ಜೊತೆಗೆ ನೀವು ಮಕ್ಕಳೊಂದಿಗೆ ಮಾತಾಡಲು ಕಾಮನ್ ಗ್ರೌಂಡನ್ನ ಹುಡುಕೊಳ್ಳಿ. ನೀವು ಮಕ್ಕಳ ಜೊತೆ ಹೆಚ್ಚು ಸಮಯವನ್ನು ಕಳಿ. ಆ ಹೆಚ್ಚು ಸಮಯವನ್ನು ಕಳೆಯುವುದರಿಂದ ನಿಮ್ಮ ಮೇಲೆ ನಂಬಿಕೆ ಹೆಚ್ಚು ಬರುತ್ತೆ. ಆ್ಯಂಡ್ ಸಂವಹನ, ನೆಕ್ಸ್ಟ್ ಕಮ್ಯುನಿಕೇಟ್. ಕಮ್ಯುನಿಕೇಟ್. ಈ ಫಾಸ್ಟ್ ಪೇಸ್ಡ್ ವರ್ಲ್ಡಲ್ಲಿ ಫ್ಯಾಮಿಲಿ ಫ್ಯಾಮಿಲಿಯ ಸಂವಹನ ಅತ್ಯಂತ ಪ್ರಮುಖ ಪಾತ್ರ ವಹಿಸುತ್ತೆ. ಪೋಷಕರಾದವರು ಮಕ್ಕಳನ್ನು ಮಾತಾಡುವುದು ಅತ್ಯವಶ್ಯಕ. ಜೊತೆಗೆ ಸಮಯ ದೊರೆತಾಗಲೆಲ್ಲ ಮಗುವನ್ನು ಕೂರಿಸಿ ಮಾತಾಡಿಸಿ, ವಿಚಾರಿಸಿ, ಸಂತೋಷವನ್ನು ಹಂಚಿಕೊಳ್ಳಿ. ಮುಖ್ಯವಾಗಿ ಊಟ ಮಾಡುವ ಸಮಯ ಕೂತು ಒಂದೇ ಕಡೆ ಊಟ ಮಾಡುವುದನ್ನು ಕಲಿತುಕೊಳ್ಳಿ. ಈ ಫೋನ್, ಟಿ ವಿ ಇವೆಲ್ಲ ಮೀಡಿಯಾಗಳನ್ನ ಕಟ್ ಮಾಡಿ ಸ್ವಲ್ಪ. ನೆಕ್ಸ್ಟು, ಶಿಸ್ತನ್ನು ಬೆಳೆಸಿ. ಮುಖ್ಯವಾಗಿ ಮಕ್ಕಳೊಂದಿಗೆ ನಾವು ಶಿಸ್ತಾಗಿ ನಡೆದುಕೊಳ್ಳಬೇಕು, ಅವರಲ್ಲೂ ಸಹ ಶಿಸ್ತನ್ನು ಬೆಳೆಸಬೇಕು. Discipline your child. ಯಾವ ರೀತಿ ಅಂದರೆ, ಅತ್ಯವಶ್ಯಕವಾಗಿರುವಂಥ ಪೋಷಣೆ ಕೆಲವೊಮ್ಮೆ ಸ್ಟ್ರಿಕ್ಟ್ ಆಗಿರಬೇಕು, ಕೆಲವೊಮ್ಮೆ ಫ್ರೆಂಡ್ಲಿ ಆಗಿರಬೇಕು. ಬಟ್ ಯಾವುದು ಹೆಚ್ಚಾಗಬಾರ್ದು, ಯಾವುದು ಜಾಸ್ತಿ ಆಗಬಾರ್ದು. ಅವರ ಭಾವನೆಗಳಿಗೆ ಧಕ್ಕೆಯಾಗುವಂತೆ ಓವರ್ ರಿಯಾಕ್ಟ್ ಮಾಡಬಾರ್ದು. ಕೆಲವೊಮ್ಮೆ ರೂಲ್ಸ್ನ ಸೆಟ್ ಮಾಡಿ ಟ್ರಾನ್ಸ್ಪರೆನ್ಸಿ ಇರಬೇಕು. ಅಂದರೆ ದಿನನಿತ್ಯ ಮಾಡಬೇಕು, ಬೆಳಗ್ಗೆ ಎಷ್ಟೊತ್ತಿಗೆ ಎದ್ದೇಳಬೇಕು ಮತ್ತು ಸಾಯಂಕಾಲ ಎಷ್ಟೊತ್ತು ಮಾಡಬೇಕು, ದಿನನಿತ್ಯ ಕಾರ್ಯ ಯಾವುದನ್ನು ಯಾವುದ ನಂತರ ಮಾಡಬೇಕು, ಇವೆಲ್ಲ ಟ್ರಾನ್ಸ್ಪರೆನ್ಸಿ ಅಂದರೆ ದಿನ ನಡೀತಾ ಇರಬೇಕು, ನಡೆದುಕೊಳ್ಳುವಂತೆ ನೋಡ್ಕೋಬೇಕು. ಮೊದಲು ಕೇಳಿಸಿಕೊಳ್ಳಿ ಮಕ್ಕಳು ಏನು ಹೇಳ್ತಾರೆ ಅಂತ. ಅವರ ಕಾರ್ಯಗಳಲ್ಲಿ ಜೆನ್ಯೂನ್ ರೀಸನ್ಸ್ ಇರುತ್ತೆ ಅನ್ನೋ ಇದಾವೋ ಇಲ್ಲ ಅಂತ ತಿಳ್ಕೊಂಡು ನಂತರ ಅವರ ಆಗು ಹೋಗುಗಳು, ಆಗು ಬಾಗುಗಳು, ಒಳ್ಳೆಯದ ಕೆಟ್ಟದನ್ನು ಹೇಳಿ ಒಳ್ಳೆಯದರ ಕಡೆ ಅವರನ್ನು ನಡೆಸಿ.
ಮಗು ಮಾಡುವ ಕೆಲಸಗಳ ಆಗುಹೋಗುಗಳನ್ನು ತಿಳಿಸಿ ಹೇಳಬೇಕು. ಹೊಗಳುವುದನ್ನು ಆ್ಯಂಡ್ ಕೊನೆಯದಾಗಿ ಹೊಗಳುವುದನ್ನು ಮರಿಬೇಡಿ. ಆ ಹೊಗಳಿಕೆ ಅವರ ಇಂಟ್ರೆಸ್ಟನ್ನು ಹೆಚ್ಚು ಮಾಡೋದಲ್ಲದೆ ಕಾನ್ಫಿಡೆನ್ಸ್ನ ಬೂಸ್ಟ್ ಮಾಡುತ್ತೆ. ಇಷ್ಟು ಹದಿಹರೆಯದವರನ್ನು ಬೆಳೆಸುವುದು ಹೇಗೆ ಎಂದು. And thank you for watching, and don't forget to subscribe this channel.